ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಅಲ್ಪ ಪ್ರಾಣಾಕ್ಷರಗಳು. ಅಲ್ಪ ಪ್ರಾಣಾಕ್ಷರಗಳು ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಸ್ವರಗಳಿಗೆ ಸ್ವತಂತ್ರವಾಗಿ ಉಚ್ಚಾರ ಮಾಡ್ತೀವಿ, ವ್ಯಂಜನಗಳನ್ನು ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡ್ತೀವಿ. ಇಲ್ಲಿ ಅಲ್ಪ ಪ್ರಾಣಾಕ್ಷರಗಳು ಗ, ಖ, ಚ, ಜ, ಟ, ಡ ಇವೆಲ್ಲ ಕೂಡ ಅಲ್ಪ ಪ್ರಾಣಾಕ್ಷರಗಳು. ತ, ದ, ಪ, ಬ. ನೋಡಿ, ಗ ಇಂದ ಕ, ಗ, ಚ, ಜ, ಟ, ಡ, ತ, ದ, ಪ, ಬ ಈ ಎಲ್ಲ ಅಕ್ಷರಗಳು ಕೂಡ ಅಲ್ಪಪ್ರಾಣ ಅಕ್ಷರಗಳು. ಇನ್ನು ಮಹಾಪ್ರಾಣ ಅಕ್ಷರಗಳು ಅಂದರೆ ಹೆಚ್ಚು ಉಸಿರಿನಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ನಾವು ಮಹಾಪ್ರಾಣ ಅಕ್ಷರಗಳು ಅಂತ ಕರಿತೀವಿ. ಈ ಮಹಾಪ್ರಾಣ ಅಕ್ಷರಗಳು ಯಾವ್ಯಾವು ನೋಡೋಣ. ಯಾವ ಅಕ್ಷರಗಳನ್ನು ನಾವು ಮಹಾಪ್ರಾಣ ಅಕ್ಷರಗಳು ಅಂತ ಕರಿತೀವಿ ಅಂದರೆ ಹೆಚ್ಚು ಉಸಿರಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು. ಅಂತಹ ಅಕ್ಷರಗಳು ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ ಈ ಅಕ್ಷರಗಳನ್ನು ನಾವು ಮಹಾಪ್ರಾಣ ಅಕ್ಷರಗಳು ಅಂತ ಕರಿತೀವಿ. ಯಾಕೆಂದರೆ ಇವುಗಳನ್ನು ನಾವು ಹೆಚ್ಚು ಉಸಿರಿಂದ ಉಚ್ಚಾರ ಮಾಡ್ತೀವಿ. ಇನ್ನು ಅಲ್ಪ ಪ್ರಾಣ ಆಯಿತು, ಮಹಾಪ್ರಾಣ ಆಯಿತು. ನೆಕ್ಸ್ಟು ಅನುನಾಸಿಕ ಅಕ್ಷರಗಳು. ಏನು ಅನುನಾಸಿಕ ಅಕ್ಷರಗಳು ಅಂದರೆ ಮೂಗಿನ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಅನುನಾಸಿಕ ಅಂದರೆ ಮೂಗಿನ ಸಹಾಯದಿಂದ ಉಚ್ಚಾರ ಮಾಡಲಾಗುವಂತಹ ಅಕ್ಷರಗಳು. ಅವುಗಳು ಯಾವ್ಯಾವು ನೋಡಿ: ಇನ್ಯ, ಇನ್ಯ, ನ್ಯ, ನ, ನ, ಮ ಈ ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ಒಟ್ಟು ಎಷ್ಟು ಅಕ್ಷರಗಳಿದ್ದಾವೆ ಅಲ್ಪಪ್ರಾಣ ಅಕ್ಷರಗಳು? ಒಟ್ಟು 10 ಅಕ್ಷರಗಳನ್ನು ನೋಡ್ಬೋದು ನಾವಿಲ್ಲಿ. ಅಲ್ಪಪ್ರಾಣ ಅಕ್ಷರಗಳು 10. ಮಹಾಪ್ರಾಣಾಕ್ಷರಗಳು ಖ, ಘ, ಛ, ಜ, ಠ, ಡ, ಥ, ಧ, ಪ, ಭ ಇವು ಕೂಡ 10 ಅಕ್ಷರಗಳು. ಅಲ್ಪಪ್ರಾಣ 10, ಮಹಾಪ್ರಾಣ 10 ಅಕ್ಷರಗಳು. ಅನುನಾಸಿಕ ಅಕ್ಷರಗಳು 5. ಇನ್ಯ, ನ್ಯ, ನ, ನ, ಮ.
ನೋಡ್ತಿದ್ದೀವಿ ನಾವು. ಅಲ್ಪಪ್ರಾಣ ಅಕ್ಷರಗಳು 10 ಯಾವ್ಯಾವು, ಮಹಾಪ್ರಾಣ ಅಕ್ಷರಗಳು 10 ಯಾವ್ಯಾವು, ನಂತರ ಅನುನಾಸಿಕ ಅಕ್ಷರಗಳು 5 ಅವು ಯಾವ್ಯಾವು ನೋಡಿದ್ದಾಯಿತು. ಈಗ ನಾವು ಅಲ್ಪಪ್ರಾಣ ಅಕ್ಷರಗಳು ಹಾಗೆಯೇ ಮಹಾಪ್ರಾಣ ಅಕ್ಷರಗಳಿಂದ ಆರಂಭ ಆಗುವಂತಹ ಪದಗಳನ್ನು ನೋಡೋಣ. ಅಲ್ಪಪ್ರಾಣ ಅಕ್ಷರಗಳಿಂದ ಆರಂಭ ಆಗುವ ಅಕ್ಷರಗಳು ಕ ಕರ, ಗ ಗಜ, ಚ ಚಮಚ, ಚ ಚಮಚ, ಜ ಜನ, ಟ ಟಗರು, ಟ ಟಗರು, ಡ ಡಮರು, ತ ತಬಲ, ದ ದನ, ಪ ಪಟ, ಬ ಬಕ. ನೋಡಿ, ಅಲ್ಪಪ್ರಾಣ ಅಕ್ಷರಗಳು ಕರ, ಗಜ, ಚಮಚ, ಜನ, ಟಗರು, ಡಮರು, ತಬಲ, ದನ, ಪಟ, ಬಕ. ಈಗ ಮಹಾಪ್ರಾಣ ಅಕ್ಷರಗಳು 10 ಇದ್ದಾವೆ. ಈ ಅಕ್ಷರಗಳಿಂದ ಆರಂಭ ಆಗುವ ಪದಗಳನ್ನು ಕೂಡ ನೋಡೋಣ. ಮಹಾಪ್ರಾಣ ಅಕ್ಷರ ಪದಗಳು ಈಗ ಖ ಕ ಘ, ಘ ಘಟ, ಛ ಛತ್ರಿ, ಝ ಝಲ, ಠ ಠಕ್ಕ, ಢ ಢಕ್ಕೆ, ಥ ಥರಮಸ, ಧ ಧನ, ಫ ಫಲ, ಭ ಭಟ. ನೋಡಿ, ಖಗ ಘಟ ಛತ್ರಿ ಝಲ ಢಕ್ಕ ಢಕ್ಕೆ ಥರಮಸ ಧನ ಫಲ ಭಟ. ಈಗ ಅನುನಾಸಿಕ ಅಕ್ಷರಗಳು 5 ಇದಾವಲ್ವ. ಇನ್ಯ ನ ನ ನ ಮ ಈ ಅಕ್ಷರ ಪದಗಳನ್ನು ನೋಡೋಣ. ನ್ಯ, ನ್ಯ ಅಕ್ಷರ, ನಂತರ ಇನ್ಯ ಈ ಪದವನ್ನು ನೋಡಿದ್ರೆ ಆಜ್ಞೆ, ಜ್ಞಾನ.
ನ ಹಣ, ನ ಬನ, ಮ ಮರ. ನೋಡಿ, ಜ್ಞಾನ, ಹಣ, ಬನ, ಬಕ್, ಮರ. ಅಲ್ಪಪ್ರಾಣ ಅಕ್ಷರ ಪದಗಳು, ಮಹಾಪ್ರಾಣ ಅಕ್ಷರ ಪದಗಳು, ಅನುನಾಸಿಕ ಅಕ್ಷರ ಪದಗಳು ಇದಾಗಿದೆ. ಅನುನಾಸಿಕ 5, ಅಲ್ಪಪ್ರಾಣ 10, ಮಹಾಪ್ರಾಣ 10 ಅಕ್ಷರಗಳು.